ಸಮಸ್ತ ವೀಕ್ಷಕರಿಗೂ ಓ ಗೆಳೆಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಿನ್ನೆಯಿಂದ ನೀವು ಟಿವಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ದರ್ಶನ್ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮೀಡಿಯಾಗಳು ಮಾಡ್ತಾ ಇರೋದನ್ನ. ದರ್ಶನ್ ಅವರು ಜೈಲಿನಲ್ಲಿ ತನ್ನ ಸಹ ಕೈದಿಗಳ ಮೇಲೆ ಹಲ್ಲೆಯನ್ನ ಮಾಡ್ತಾ ಇದ್ದಾರೆ, ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ, ದೈಹಿಕವಾಗಿ ಹಿಂಸೆಯನ್ನ ಕೊಡ್ತಾ ಇದ್ದಾರೆ ಅಂತ ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇದೆ. ನಿಜ ಹೇಳ್ಬೇಕು ಅಂತಂದ್ರೆ ಈ ತರಹದ ಯಾವುದೇ ಘಟನೆಗಳು ಜೈಲಿನಲ್ಲಿ ನಡೆದಿಲ್ಲ. ಇದು ಕೇವಲ ದರ್ಶನ್ ಅವರ ಹೆಸರನ್ನ ಕೆಡಿಸ್ಲಿಕ್ಕೆ ಕಾರಣ. ಇದೇ ಹನ್ನೊಂದನೇ ತಾರೀಕು the devil ಚಿತ್ರ ವಿಶ್ವದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಈ ಡೆವಿಲ್ ಚಿತ್ರಕ್ಕೆ ಹಿನ್ನಡೆಯನ್ನ ಉಂಟು ಮಾಡಬೇಕು ಅನ್ನೋ ದುರುದ್ದೇಶದಿಂದ ಮಾಧ್ಯಮಗಳು ಸೃಷ್ಟಿ ಮಾಡಿರುವಂತ ಕೆಲಸ ಅಷ್ಟೇ. ಇಲ್ಲ, ಆ ತರ ಘಟನೆ ಯಾರು ನಡೆದಿದ್ರೆ ಅವರು ಡೈರೆಕ್ಟ್ ಆಗಿ ಫೋಟೋಸ್ನ ಹಾಕ್ಬೇಕಾಗಿತ್ತು ಅಥವಾ ವಿಡಿಯೋಗಳನ್ನ ಹಾಕ್ಬೇಕಾಗಿತ್ತು. ಅವ್ರಿಗೆ ಅಂತಹ ಮಾಹಿತಿ ಸಿಕ್ಕಿದ್ರೆ. ಅವರು ಕೇವಲ ಎ ಐ ಚಿತ್ರಗಳನ್ನ ಬಳಸ್ಕೊಂಡು ಮತ್ತು ದರ್ಶನ್ ಅವರು ಹಿಂದೆ ಜೈಲಿನಲ್ಲಿ ಹೊಡೆದಾಟಗಳ ಹೊಡೆದಾಟದ ಸನ್ನಿವೇಶಗಳಿರ್ತಕ್ಕಂಥ ಚಿತ್ರಗಳ ತುಣುಕುಗಳನ್ನ ಬಳಸ್ಕೊಂಡು ದರ್ಶನ್ ಅವರಿಗೆ ಮಸಿ ಬಳಿಯುವಂತ ಕೆಲಸವನ್ನ ಈ ಮಾಧ್ಯಮಗಳು ಮಾಡ್ತಾ ಇದೆ. ಇದು ಸುಳ್ಳು, ಸುಳ್ಳು, ಸುಳ್ಳು. ಏಕೆ ಅಂತ ಅಂದ್ರೆ ಟಿವಿ ಫೈವ್ ನ ಆಂಕರ್ ರಮಾಕಾಂತ್ ಅವರು ಮಾತ್ರ ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವರು ಕ್ರಾಸ್ ಚೆಕ್ ಮಾಡಿ ನೋಡಿದಾಗ ಆ ತರದ ಯಾವುದೇ ಘಟನೆಗಳು ಜೈಲಿನಲ್ಲಿ ನಡೆದಿಲ್ಲ. ದರ್ಶನ್ ಅವರು ಯಾವ ಸಹಕೈದಿಗಳ ಮೇಲೂ ಕೂಡ ಹಲ್ಲೆ ಮಾಡೋದಾಗ್ಲಿ ಅಥವಾ ಮತ್ತೊಂದು ಮಾಡೋದಾಗ್ಲಿ ಮಾಡಿಲ್ಲ. ಕೆಲವು ನಿರ್ದಿಷ್ಟ ಮಾಧ್ಯಮಗಳು ಮಾತ್ರ ಡೆವಿಲ್ ಚಿತ್ರಕ್ಕೆ ಹಿನ್ನಡೆಯನ್ನ ಉಂಟು ಮಾಡಬೇಕು, ದರ್ಶನ್ ಅವರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಮಾಡಿರುವಂತ ಕುತಂತ್ರ. ನಾನೀಗ ಪ್ರಶ್ನೆ ಮಾಡ್ತೀನಿ ಕೆಲವು ಮಾಧ್ಯಮಗಳನ್ನ, ಅಲ್ಲ ರೀ, ನಿಮ್ಗೆ ಏನ್ರಿ ಬಂದಿದೆ, ಏನ್ರಿ ಮಾಡಿದ್ರು ಅವ್ರು ನಿಮ್ಗೆ? ಚಿತ್ರ ಏನ್ರಿ ಮಾಡಿತ್ತು? ಆ ಚಿತ್ರ ಓಡಿದ್ರೆ ಸಾವಿರಾರು ಜನ ಕಾರ್ಮಿಕರಿಗೆ ಕೆಲಸ ಸಿಗುತ್ತೆ, ಅವ್ರಿಗೆ ಅನ್ನ ಸಿಗುತ್ತೆ, ಬಟ್ಟೆ ಸಿಗುತ್ತೆ, ಅವ್ರ ಜೀವನ ಸಿಗುತ್ತೆ, ಆ ಅವ್ರ ಜೀವನ ನಡೆಯುತ್ತೆ, ಅವ್ರ ಮಕ್ಳು ಫೀಸ್ ಆಗುತ್ತೆ, ಅವ್ರ ಆರೋಗ್ಯಕ್ಕಾಗುತ್ತೆ. ಅವರ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ಮಾಡ್ತಾ ಇದೀರಲ್ರಿ ನೀವು. ಆ ದರ್ಶನ್ ಅವರ ಒಂದು ಚಿತ್ರ ರಿಲೀಸ್ ಆಗಿ ಒಂದು ತಿಂಗಳು ಯಶಸ್ವಿಯಾಗಿ ಓಡ್ತು ಅಂದ್ರೆ ಎಷ್ಟೋ ಕುಟುಂಬಗಳು ಬದುಕೋತವೆ. ಅಂತ ಕುಟುಂಬಗಳ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಆಗ್ತಾ ಇರೋದು ನೀವು ಕಂಡ್ರೆ ಮಾಧ್ಯಮಗಳೇ ನೀವು.
ರಮಾಕಾಂತ್ ಮಾತ್ರ ಸ್ಪಷ್ಟವಾಗಿ ಹೇಳಿದ್ದಾರೆ, ಆ ತರದ ಯಾವುದೇ ಘಟನೆಗಳು ನಡೆದಿಲ್ಲ. ಆದ್ರಿಂದ ವೀಕ್ಷಕರು ದಯವಿಟ್ಟು ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀನಿ, ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ದರ್ಶನ್ ಅವರು ಅಂತ ಕೆಲಸ ಮಾಡಿಲ್ಲ. ಯಾಕೆಂದ್ರೆ ಈಗ ತಾನೇ ಅವ್ರದ್ದು ಟ್ರಯಲ್ ಶುರುವಾಗೋ ಚಾನ್ಸಸ್ ಇದೆ. ಇಂಥ ಟೈಮಲ್ಲಿ ಯಾರು ತಾನೇ ತೊಂದರೆ ಮಾಡ್ಕೋತಾರೆ ಹೇಳಿ ಅಲ್ವಾ? ಇದು ಕೇವಲ ಮಾಧ್ಯಮಗಳ ಸೃಷ್ಟಿ. ದಯವಿಟ್ಟು ಮಾಧ್ಯಮಗಳಿಗೆ ಧಿಕ್ಕಾರ ಇರಲಿ. ಟಿವಿ ಫೈವ್ ಚಾನೆಲ್ನ ರಮಾಕಾಂತ್ ಮಾತ್ರ ಅದನ್ನ ಕ್ರಾಸ್ ಚೆಕ್ ಮಾಡಿ ಅದರ ಬಗ್ಗೆ ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಅಂತ ಘಟನೆಗಳು ನಡೆದಿಲ್ಲ. ಜೈ ಡಿ ಬಾಸ್. ದಯವಿಟ್ಟು ಡೆವಿಲ್ ಚಿತ್ರವನ್ನು ನೋಡಿ ಯಶಸ್ವಿ ಮಾಡಿ. ಏನು ಈ ದರ್ಶನ್ ಅವರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಈ ಮಾಧ್ಯಮಗಳು, ಕೆಲವು ನಿರ್ದಿಷ್ಟ ಮಾಧ್ಯಮಗಳು ಟ್ರೈ ಮಾಡ್ತವೆ, ಅವರಿಗೆ ತಕ್ಕ ಉತ್ತರವನ್ನ ಕೊಡಿ ಅಂತ ತಾನು ನಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. Thank you. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.